ಗೆಳತಿಗೆ ಹೊಲಮಣಿ ಮಾರಯ್ಯ, ತನು ಎಂಬ ಅಂತ ಹಣವೋ ತಂದಂಗ ತಾರಯ್ಯ. ಮನ ಎಂಬ ಗೆಳತಿಗೆ ಹೊಲಮಣಿ ಮಾರಯ್ಯ, ತನು ಎಂಬ ಅಂತ ಹಣವೋ ತಂದಂಗ ತಾರಯ್ಯ. ಹಣ ಇಲ್ಲದವನ ಮುಖ ಕ್ಷಣದ ಸರಿ ಅಯ್ಯ, ನಾ ನಿನ್ನ ಕರಿತೀನಿ ಬಾರಯ್ಯ.
ತಮ್ಮ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ. ಹುಡುಗ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ.
ಸೊನ್ಯ ನೀನು ಯಾರ ಮಗ ಯಾರಯ್ಯ, ನಾ ನಿನ್ನ ಕರಿತೀನಿ ಬಾರಯ್ಯ. ಟೊಪ್ಪಿಗೆ ನೀನು ಯಾರ ಮಗ ಯಾರಯ್ಯ, ನಾ ನಿನ್ನ
ಕರಿತೀನಿ ಬಾರಯ್ಯ. ಹುಡುಗ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ. ತಮ್ಮ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ.
ಬಂಗಾರದಂತ ಕಾಯಕ ಹಚ್ಚಿದಿ ಉರಿಯ, ಗುರುಲಿಂಗ ಜಂಗಮ್ಮನ ಅವಂಗಳ ತೆರೆಯ. ಬಂಗಾರದಂತ ಕಾಯಕ ಹಚ್ಚಿದಿ ಉರಿಯ, ಗುರುಲಿಂಗ ಜಂಗಮ್ಮನ ಅವಂಗಳು ತೆರೆಯ. ಲಿಂಗದಂತ ಕುಚ ಪಿಡಿಯೋ ಪ್ರಿಯ, ನಾ ನಿನ್ನ
ಕರಿತೀನಿ ಬಾರಯ್ಯ. ಹುಡುಗ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ. ತಮ್ಮ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೀನಿ ಬಾರಯ್ಯ.
ನೀಲುರ ಶರಣರು ಸ್ವರ್ಗದ ದೊರೆಯ, ಬಾಲ ಪಂಚಾಕ್ಷರಿ ಏರಿತ ಗಿರಿಯ. ನೀಲುರ ಶರಣರು ಸ್ವರ್ಗದ ದೊರೆಯ, ಬಾಲ ಪಂಚಾಕ್ಷರಿ ಏರಿತ ಗಿರಿಯ
ನುಡಿಯ
ಕೊಡದ ಆಗ್ಯಾವ ಮಳ್ಳ ಕುರಿಯ ನಾನಿನ್ನ
ಕರಿತೇನೆ ಬಾರಯ್ಯ ತಮ್ಮ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೇನೆ ಬಾರಯ್ಯ. ಹುಡುಗ ನೀನು ಯಾರ ಮಗು ಯಾರಯ್ಯ, ನಿನ್ನ ಕರಿತೇನೆ ಬಾರಯ್ಯ.
ಹುಡುಗ ನೀನು ಯಾರ್ ಮಗು ಯಾರಯ್ಯ, ನಾನಿನ್ನ ಕರಿತೀನಿ ಬಾರಯ್ಯ. ತಮ್ಮ ನೀನು ಯಾರ್ ಮಗು ಯಾರಯ್ಯ, ನಾನಿನ್ನ ಕರಿತೀನಿ ಬಾರಯ್ಯ.
ಹಾಡ್ರಿ, ಅವ್ರು ಬರ್ತಕ್ಕ ಹಾಡ್ರಿ. ಸುಮ್ ನಾವು ಕೇಳಕ್ ಕೂತಿದ್ದೆವು.
ಹೌದ್ರಲ್ಲ, ತರ್ರಿ ರೊಕ್ಕ.
ಕೇಳ
ಹೆಸರು ಹೇಳ್ರಿ.
ವಿಚಾರ ತೋಡ ಮನೆ.
ಯಾವ ನನ್ನ ಅಣ್ಣನ ಸ್ವರೂಪದಂತರು ವಿಠಲ್ ಅಣ್ಣ
ತಾಯಿ ಗರ್ಭದ ಒಳಗೆ ಇದ್ದಾಗ ಶಿಶು ಏನ ನುಡಿತಿತ್ತು?
ನುಡಿತಿತ್ತು.
ಯಾಕಂದ್ರ ಸತ್ಯ ಸಾಕ್ಷಾತ್ಕಾರ ವಸ್ತುವಿನ ನಾಮಸ್ಮರಣೆ ಮಾಡ್ತಿತ್ತು.
ಹಾ ಹಾ ಹಾ
ಆ ಸತ್ಯ ಸಾಕ್ಷಾತ್ಕಾರ ವಸ್ತುವಿನ ನಾಮಸ್ಮರಣೆ ಏನಂತ ಮಾಡ್ತಿತ್ತು?
ಏನ್ ಹತ್ತು ಮಾಡ್ತಿದ್ದೆಪ್ಪ?
ಆ ಸತ್ಯವಾದ ವಸ್ತುವಿನ ನಾಮಸ್ಮರಣೆನ ಯಾಕೆ ಮಾಡಬೇಕಾಗೈತಿ?
ಯಾಕ ಮಾಡ್ಬೇಕಾಗೈತಿ?
ಯಾಕೆ ಮಾಡಬೇಕಾಗೈತಿ ಅಂದ್ರ ಈ ಶರೀರವನ್ನ ಅಂದ್ರ ನರ ಶರೀರವನ್ನ ಧಾರಣ ಮಾಡಿಕೊಂಡ ನಾನು ಒಂದೊಂದು ಹಂತ ಹಂತವಾಗಿ, ಯಾಕಂದ್ರ ಹೆಂಗದವ್ರಲ್ಲ ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ ಅಂತಕ್ಕಂಥ ನಾಲ್ಕು ಪ್ರಕಾರದ ಮುಕ್ತಿಗಳು ಹೆಂಗದವಲ್ಲ, ಹಂತ ಹಂತವಾಗಿ ಮುಕ್ತಿಗಳನ್ನ ನಾನು ಪಡ್ಕೊಂಡ ಬರ್ತನಂತ ಹೇಳಿ ಆ ಶಿಶು ಅಂದ್ರ ಭ್ರೂಣದೊಳಗಿದ್ದಾಗ ತಾಯಿ ಗರ್ಭದ ಒಳಗ ಆ ಗರ್ಭ ಚೀಲದೊಳಗಿದ್ದಾಗ ನುಡಿಯುವಂತ ನಾಮಸ್ಮರಣೆ ಅಲ್ಲೇ ಯಾಕೆ ನುಡಿತೈತಿ, ಹೊರಗೆ ಬರೋಣ ಯಾಕೆ ನುಡಿದಿಲ್ಲ ಅನ್ನೋದು ಒಂದು ಮನುಷ್ಯ.
ಹಾ ಹಾ ದಾನ ಮಾಡ್ಕೊಂಡ ಹಾ ಹಾ ಹೆಂಗದವ್ರಿಪ್ಪ ಹೇಳಿ. ಹಾ ಹಾ ಏನ್ ಮಾಡ್ತೇನ್ರಿ ತಾಯಿ ಗರ್ಭದ? ಹಾ ಹಾ ಅಲ್ಲಿ ಯಾಕೆ ನುಡಿತೈತೆ? ಹಾ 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 ಹೌದ್ರಲ್ಲ.
ಯಾಕಂದ್ರ ಈ ಭೂಮಿ ಮ್ಯಾಗ ಬಂದಾಗ ಇದೊಂದು ಹಾದಿನ ಬೇರೆ, ಒಳಗ ಬೇರೆ.
ಹಾ ಹಾ ಒಳಗ ಬೇರೆಪ್ಪ.
ಯಾಕಂದ್ರ ತಾಯಿ ಗರ್ಭದ ಒಳಗಿದ್ದಾಗ ಹೆಂಗಿರ್ತೈತಿ ಅಂದ್ರ ಮಲ ಮೂತ್ರ ಅಂತಕ್ಕಂತ ಎರಡು ಚೀಲ ಮಗ್ಗಲಕ್ ಇರತ್ತಾವ.
ಹೆಂಗ ಇರ್ತೈತ್ರಿ? ಇರತ್ತಾವ.
ಯಾಕಂದ್ರ ಈ ಈ ಶರೀರದೊಳಗ ಇರ್ತಕ್ಕಂತ ಜಠರಾಗ್ನಿ ಅಂತಕ್ಕಂತ ಅಗ್ನಿ ಅಂದ್ರ ಬೆಂಕಿ ಹೊಟ್ಟೆಯಾಗಿರ್ತೈತಿ.
ಹಾ ಹಾ ಇರ್ತೈತಿ.
ತಾಯಿ ಉಂಡ ಅನ್ನ ಅದ್ರ ಒಳಗ ಕುದಿತೈತಿ, ಆ ಕುದ್ದ ಕಾವು ಒಂದು ಬಿಡಿತೈತಿ. ತಾಯಿ ಉಂಡಿರ್ತಕ್ಕಂತ ಹುಳಿ ಖಾರ ಪಲ್ಯ ಏನೇನು ತಿತ್ತಾಳ ತಾಯಿ ಆಯಾ ಅನುಭವ ನೆತ್ತಿಗೆ ಬಿಡಿತೈತಿ.
ಹಾ ಹಾ
ಖುಷಿ ನೆತ್ತಿಗೆ ಬಿಡದಾಗ ಅವಾಗ ಅದು ವಿಚಾರ ಮಾಡ್ತೈತಿ.
ಬಡಿತೈತಿ. ಏನತ್ ವಿಚಾರ ಮಾಡ್ತೈತಿ?
ಅವಾಗ ಆ ಸತ್ಯವಾದ ಸಾಕ್ಷಾತ್ಕಾರ ವಸ್ತುವಿನ ಕಡೆ ನಾ ಏನಂತ ಮಾತು ಕೊಟ್ಟ ಬಂದಾನೆ, ದೇವ್ರ ನಾ ನಿನ್ನ ಹೊಲಸು ಗೊತ್ತನಪ್ಪ, ನಿನ್ನ ಹೊಲಸು ಗೊತ್ತನು, ನಿನ್ನ ನಾಮಸ್ಮರಣೆ ಮಾಡ್ತನು, ನಿನ್ನಿಂದ ನಾ ಮೋಕ್ಷಕ್ಕೆ ಹೋಗ್ತೇನು ನಿನ್ನ ನಾಮಸ್ಮರಣೆದಿಂದ ಅಂತ ಹೇಳ್ತೈತಿ.
ಹಾ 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 ಹೌದು ಹೇಳ್ತೈತಿ.
ಆದ್ರೆ ಆ ಒಳಗೆ ಏನು ಹೊಟ್ಯಾಗ ಕೂಸು ಭೂಮಿಗೆ ಜನನ ಆಗುವ ಸಂದರ್ಭದೊಳಗೆ ಪ್ರಸೂತಿ ವಾಯು ಅಂತಕ್ಕಂತ ಒಂದು ವಾಯು ಯಾವಾಗ ಒಮ್ಮೆ ಗಿರ್ರತೆ ತಿರುಗಿಸಿ ಒಗಿತೈತೋ, ಆ ಗಿರ್ರತೆ ತಿರುಗಿಸಿದಾಗ ಕೂಸು ಈಚಿಕಿಂದ ಅಚ್ಚಿಕ ಅಚ್ಚಿಕಿಂದ ಇಚ್ಚಿಕ ಉಲುಕ್ಲಾಕತ್ತೈತಿ.
ಹಾ ಹಾ. ಏನ್ ಮಾಡ್ತಾನೆಪ್ಪ? ಹೌದು. ಹುಳುಕಲಾಕತ್ತೈತಿ.
ಯಾಕಂದ್ರ ಒಂದ ಸ್ಥಾನದೊಳಗ ಕೂತು ನಾಮಸ್ಮರಣೆ ಮಾಡಿದಂತ ಕೂಸು ಏಕದಮ್ ಒಮ್ಮೆ ಪ್ರಸೂತಿ ವಾಯು ಬೀಸಿ ತೆಳಗಿಂದ ಮ್ಯಾಗ ಮ್ಯಾಗಿಂದ ತೆಳಗ ಆಗಿ ಕಾಲ್ ಮ್ಯಾಲ ಮಾಡಿ ಯಾವಾಗ ಸುತ್ತಿರ್ತೈತೋ ಆವಾಗ ತಲೆಯಾಗಿರ್ತಕ್ಕಂಥ ಬುದ್ಧಿ ನಷ್ಟ ಆಗ್ತೈತಿ.
ಹಾ ಹಾ. ಹೌದು. ಹಾ ಹಾ.
ನಷ್ಟ ಆದ ಕೂಡಲೇ ಕೂಸು ಏನಾಗ್ತತಿ?
ಏನ್ ಆಕೈತ್ರಿಪ್ಪ?
ಆ ಪ್ರಸೂತಿ ವಾಯುವಿನ ಹೊಡೆತಕ್ಕೆ ಕೂಸ ಹಂಗ ಹೊರಗೆ ಬರ್ಲಾಕತ್ತೈತಿ.
ಹೊರಗ್ ಬರಾಕತ್ತೈತಿ.
ಹೊರಗೆ ಬರೋ ಸಂದರ್ಭದೊಳಗೆ ಯಾಕಂದ್ರ ಸಾವಿರ ಚೋಳ ಕಡದಷ್ಟ ತಾಯಿಗೆ ತ್ರಾಸ ಆಗ್ತಿರ್ತೈತಿ.
ಹಾ ಹಾ. ಆಗತಿರ್ತೈತಿ.
ಅದ್ರ ಒಳಗಿಂದ ಒಂದು ಸ್ವಲ್ಪರೇ ಕೂಸಿ ಆಗ್ತತಿ ತಿರು ಇಲ್ಲ ತಿರು ನೀವೆಲ್ಲ.
ಹಾ ಹಾ.
ಯಾಕಂದ್ರ ಕೂಸಿಗೆ ತ್ರಾಸ ಆದಲ್ಲೇ ತನ್ನ ಒಳಗಿರ್ತಕ್ಕಂತ ಆ ಮಹಾಮಂತ್ರ ಮರ್ತೈತಿ.
ಹೌದು.
ಮರೆತು ಯಾವಾಗ ಆ ಪ್ರಸೂತಿ ವಾಯುವಿನ ಹೊಡೆತಕ್ಕ ಈ ಭೂಮಿಗೆ ಬಂದು ಬೀಳ್ತೈತೋ, ಬಿದ್ದಾಗ ಅಜ್ಞಾನದಿಂದ ಮಣ್ಣು ಕಚ್ಚತೈತಿ ಭೂಮಿ ಮ್ಯಾಗ ಬಂದು.
ಹೌದಪ್ಪ. ಮಣ್ಣು ಕಚ್ಚತೈತಿ.
ಹೌದಿಲ್ಲ?
ಹೌದ್ರಿ.
ಯಾವಾಗ ಅಜ್ಞಾನದಿಂದ ಭೂಮಿಗೆ ಬಂದು ಮಣ್ಣು ಕಚ್ತೈತೋ ಆ ಮಣ್ಣು ಕಚ್ಚುದ್ರ ಒಳಗಾಗಿ ನಮ್ಮ ಮಯ ಅಂತಕ್ಕಂತ ಗಾಳಿ ಬೀಸಿ ಬಿಡ್ತೈತಿ.
ಹಾ ಹಾ. ಮಾಯಾ ಅಂತಾಗ ಗಾಳಿ ಬೀಸ್ತೈತಿ.
ಮಯ ಅಂತಕ್ಕಂತ ಗಾಳಿ ಯಾವಾಗ ಬೀಸ್ತೈತೋ ಆವಾಗ ಕೂಸ ಅಳ್ಳಾಕ ಚಾಲು ಮಾಡ್ತ.
ಚಾಲು ಆಕೈತ್ರಿ.
ಎಲ್ಲ ಇಲ್ಲಿಗೆ ನಷ್ಟ ಆತ.
ಹೌದು.
ನಾ ಹಿಂದೆ ಏನು ಇದ್ನಿ, ಏನು ಮಾಡೇನಿ, ಏನು ದಾನ ಮಾಡೇನೋ, ಏನು ಪಾಪ ಮಾಡೇನೋ, ಏನು ಧರ್ಮ ಮಾಡೇನೋ, ಏನು ಅನ್ಯಾಯ ಅನೀತಿ ಅಧರ್ಮ ಅತ್ಯಾಚಾರಗಳನ್ನು ಮಾಡೇನೋ, ಏನು ಜ್ಞಾನಿ ವಿಜ್ಞಾನಿ ಸುಜ್ಞಾನಿಗಳನ್ನು ಕೂಡಿ ಬ್ರಹ್ಮ ಸಾಕ್ಷಾತ್ಕಾರದ ಕಡೆ ಹೋಗೇನು ಅನ್ನೋದು ಎಲ್ಲಾ ಕೂಸ ಇಲ್ಲಿ ಬಂದ್ ಮರಿಬೇಕಾಗಿತ್ತು.
ಹಾ ಹಾ. ಹೌದು. ಹಾ ಹಾ. ಹೌದು. ಹೌದಪ್ಪ.
ಯಾಕಂದ್ರೆ ಇಲ್ಲಿ ಮರ್ತ ಕೂಡ್ಲೇನ, ಇಲ್ಲಿ ಮರ್ತದಕ್ಕಾಗಿ ನಾವು ನೀವು ಎಲ್ಲ ಒಂದು ಮನಿ ಒಳಗ ತಂದೆ ತಾಯಿ ಬಂಧು ಬಳಗ ಅಣ್ಣ ತಮ್ಮ ಅಂತೇಳಿ ಕೂತದೆವು.
ಹಾ ಹಾ. ಹೌದು.
ಯಾರ ಇದನ್ನ ಮರ್ತಿಲ್ಲೋ ಪೂರ್ವ ಜನ್ಮದ ಸಂಸ್ಕಾರ ಬಲದಿಂದ, ಪೂರ್ವ ಜನ್ಮದ ಪುಣ್ಯದ ಬಲದಿಂದ ಯಾರ ಮರ್ತಿಲ್ಲೋ ಅಂತವ್ರು ಮನಿ ಒಳಗಿಲ್ಲ.
ಹಾ ಹಾ. ಇಲ್ಲ.
ಅಂತವ್ರು ಯಾರ್ಯಾರು?
ಯಾರಪ್ಪ?
ಯಾಕಂದ್ರ ಹುಬ್ಬಳ್ಳಿ ಸಿದ್ದಾರೂಢ ನವಲಗುಂದ ನಾಗಲಿಂಗ ಕಡಕೋಳ ಮಡಿವಾಳಪ್ಪ ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ ಲಚ್ಚಾನ ಸಿದ್ಧಲಿಂಗ ಮುಗುಳ್ಕೋಡು ಎಲ್ಲ ಲಿಂಗ ಹತ್ತನೇ ಮುರುಗೇಂದ್ರ ಶಿವಯೋಗಿ ಅವರಾದ್ರೂ ನಮ್ಮಂಗ ತಾಯಿ ಗರ್ಭದಿಂದ ಜನಿಸಿ ಬಂದಾರ.
ಹಾ ಹಾ. ಹೌದು. ಅಡಿ ಜನಿಸಿ ಬಂದಾರೆ.
ಜನಿಸಿ ಬಂದಾರಂದ್ರು ಅವ್ರು ಮರ್ತಿಲ್ಲ, ನಾವು ಮರ್ತದೀವ್.
ಹೌದ್.
ಯಾಕೆ ಮರ್ತದೀವ್ ಅಂದ್ರ ನಮ್ದು ಪುಣ್ಯದ ಗಂಟ ಅನ್ನೋದು ಉಳಿದಿಲ್ಲ.
ಉಳಿದಿಲ್ಲ.
ನಮ್ದು ಏನಿದ್ರು ಗಂಟು ಖಾಲಿಯಾಗಿ ಹೋಗೈತಿ, ಬಡ್ಡಿ ಸಹಿತ ಕೈಲಿಂದ ತುಂಬುದು ಬಂದೈತಿ.
ಹಾ. ಬಂದೈತಿ.
ಅದಕ್ಕೆ ನಾವು ಎಲ್ಲಾ ಮರ್ತದೀವು, ಅವ್ರು ಮರ್ತಿಲ್ಲ ಅಂತೇಳಿ ಆ ಸ್ಥಾನದೊಳಗದಾರು.
ಹೌದು.
ಮರ್ತಾವ್ರು ನಾವು ಈ ಜಾಗದಾಗ ಅದೇವಿ.
ಈ ಜಾಗದಾಗ ಅದೀವಿ.
ಹೌದಿಲ್ರಿ? ಮತ್ತ ಯಾಕಂದ್ರ ಒಬ್ಬೊಬ್ರು ಒಂದೊಂದ್ ಸ್ಥಾನದಾಗ ಇರ್ಬೇಕಾಗೈತಿ.
ಹೌದ್ರಲ್ಲ. ಹಾ ಹಾ.
ಈ ಸ್ಥಾನಕ್ಕೆ ತಕ್ಕಂತೆ ನಾವು ನಡಿಬೇಕಾಗೈತಿ.
ನಡಿಬೇಕ್ರಲ್ಲ.
ಯಾಕಂದ್ರ ನಡಿ ನುಡಿ ತೊಡಿ ಮೂರು.
ಹೌದ್.
ಯಾಕಂದ್ರ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಹೆಂಗಂತ ಕೇಳಿದ್ರ, ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಯವನಿ ಎಲ್ಲ ತಿರುಗಿ ತಿರುಗಿ ಈ ಮಾನವ ಜನ್ಮಕ್ಕೆ ಬಂದೈತಂದ್ರ, ಈ ಅರಿವಿನ ಜನ್ಮಕ್ಕೆ ಬಂದೈತಂದ್ರ ಕುರು ಹಿಡಿದ ಗುರುವಿನ ಗುರುತಾ ಹಿಡಿದು.
ಏನ್ ಮಾಡ್ಬೇಕಾಗೈತ್ರಿ? ಹೌದಪ್ಪ. ಬಂದೈತಿ ಅಂದ್ರ.
ಯಾಕಂದ್ರೆ ಯಾರ ತಾಯಿ ಯಾರ ತಂದೆ ಯಾರ ಬಂಧು ಬಳಗ ಅಂತಕ್ಕಂತ ಮತಿ ಒಳಗೆ ಇಟ್ಟುಕೊಂಡ ಏನು ಮಾಡಿದರೆ ನಾವು ಈ ಬಹುಬಂಧನದಿಂದ ಮುಕ್ತ ಆಗ್ತೀವಿ ಅಂತಕ್ಕಂಥದ್ದು, ಮುಕ್ತ ಆಗ್ತೀವಿ ಅಂತಕ್ಕಂಥದ್ದು ತಿಳ್ಕೊಬೇಕಾದ್ರ, ಯಾಕಂದ್ರೆ ನಾವೆಲ್ಲ ಒಂದೊಂದು ಸ್ಥಾನಕ್ಕೆ ಹೋಗಿ ಒಬ್ಬೊಬ್ರ ಕಡೆಯಿಂದ ಆಶೀರ್ವಾದ ಪಡ್ಕೋಬೇಕು.
ಹಾ ಹೌದು. ಹೌದಪ್ಪ. ತಿಳ್ಕೋಬೇಕಾಗ್ಯದ, ಪಡ್ಕೋಬೇಕ.
ಏಕ್ದಮ್ ನಾವು ಮುಕ್ತಿನ ಆಗ್ತೀವಿ ಅಂದ್ರ ಆಗಂಗಿಲ್ಲ.
ಆಗ ಸಾಧ್ಯವಿಲ್ಲ.
ಯಾಕಂದ್ರ ತ್ರಿ ತ್ರಿಶಂಕು ಮಹಾರಾಜನ ಗತೆ ನಡಬಾರ್ಕ ಜೋತಾಡೋದಾಕತ್ ನಾವು.
ಹೌದು. ನಡಬಾರಕ ಜೋತಾಡೋದಾಕೈತ್ರಿ,
ಯಾಕಂದ್ರ ಹುಟ್ಟಿದ ಕೂಡಲೇ ಮಗ ಕುಸ್ತಿ ಹಿಡಿ ಅಂದ್ರು ಆಗಂಗಿಲ್ಲ, ಮತ್ತ ಎದ್ದ ತಕ್ಷಣ ಓಡಪ್ಪ ಅಂದ್ರ ಅದು ಆಗಂಗಿಲ್ಲ.
ಆಗಂಗಿಲ್ಲ, ಅದು ಆಗಂಗಿಲ್ಲ.
ಆಗ್ತೈತ್ರಿ.
ಹಾ ಹಾ
ಯಾಕಂದ್ರ ಹಾಲು ಕುಡಿದು ಹುಡುಗ ತಾಲಿ ಮಾಡ್ಬೇಕು, ಎದ್ದು ಕೂಡಲೇ ಮಕ ತೊಳಿಬೇಕು, ಹಲ್ಲು ತಿಕ್ಕಬೇಕು, ಏನೆಲ್ಲ ಮಾಡಿ ಹಿಂದಿಂದ ತಮ್ಮ ಒಂದಿಟ್ಟು ವಾಕಿಂಗ್ ಹೋಗಿಪ್ಪ ನಾನು ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಓಡಿ ಬರ್ಬೋದು.
ಹಾ ಹಾ ಎಲ್ಲ ಹೌದ್ರಲ್ಲ.
ಹೌದಿಲ್ರಿ?
ಹಾ ಹಾ ಹಂಗಿರ್ತೈತಿಪ್ಪ.
ಹಂಗಿರ್ತೈತಿ ಅದು. ಯಾಕಂದ್ರೆ ಈ ಭವಬಂಧನವನ್ನು ಕಳ್ಕೋಬೇಕಾದ್ರ ನಾವು ಕಡ್ಕೋಬೇಕಾದ್ರ ಪೂರ್ವ ಜನ್ಮದ ಪುಣ್ಯದ ಬಲದಿಂದ ಆ ಸಾಕ್ಷಾತ್ಕಾರ, ಆ ಸದ್ಗುರು ಸತ್ಯವಾದ ವಸ್ತುವಿನ ಸಾಕ್ಷಾತ್ಕಾರ ಯಾರು ಮಾಡ್ಕೊಂಡಿರ್ತಾರೋ, ಆ ವಸ್ತುವಿನ ಕಡೆ ಯಾರು ಹೋಗಿರ್ತಾರಲ್ಲ ಅವರ ಪಾದ ಧೂಳಾಗಿ ನಾವು ದುಡ್ದೀವಂದ್ರ ನಮಗೂ ಸಾಕ್ಷಾತ್ಕಾರ ಆಗಾಕ್ ಬರ್ತೈತಿ.
ಹಾ ಹಾ ಹೌದು. ಹಾ ಹಾ ಆಕೈತ್ರಿ, ಖರೆ ಐತ್ರಿ.
ಹೌದಿಲ್ರಿ? ಆದ್ರ ಆ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಇನ್ನ ತಡ ಆಯ್ತು.
ಹೌದ್.
ಯಾಕಂದ್ರ ಗಂಡ ಹಾಡವ್ ಬರುತ್ತೆ ಬರ್ಬೇಕಾಗಿತ್ತೀಗ, ಯಾಕೋ ಬಂದಿಲ್ಲ ಅವ, ಒಟ್ಟ ಯಾಕೋ ಬಂದಿಲ್ಲ ಅವ.
ಹಾ ಹಾ ಅವ್ರ ಅವ್ರ ಗುರು ಇಲ್ಲಿ ಕೂತಾರ ನೋಡ್ರಿ.
ಯಾರು ಇವ್ರ ಅಂದ್ರೆ ಅವ್ರ ಗುರುಗಳ
ಇಲ್ರಿ ಇಲ್ರಿ. ಹಾ
ಹಂಗಾಗೈತ್ರಿ. ಈಗ ಈಗ ಎರಡು ಕುಡ್ಸೆ ಹೊಡ್ಲತ್ತೇನ್ರಿ. ಹಾ ರೀ, ಹಾ ಹಾ ಮತ್ ಮಾಡೋದೇನ್ರಿ ನೀವು ಇಲ್ಲ.
ಈಗ ನಾವು ಸೋತ್ರ ಮಾಡಿ ಶ್ರೀ ಗೌರಿ ಪೂಜಾ ಸೋತ್ರ ಮಾಡಿ ನಾವು ತೆಳಗ್ ಕೂತಿದ್ವಿ ಅಂದ್ರ ಮತ್ ನಮ್ಮನ್ ನೀವು ನೋಡುದು ನಿಮ್ಮನ್ನ ನಾವು ನೋಡುದು ಇದ ಆಗುದ್ರಲ್ಲೇಪ್ಪ.
ಹಾ
ಮತ್ ಹೆಂಗ್ ಮಾಡುದು ಹೇಳ್ರಿ ನಮ್ ಬರ್ರಿ ನೀವ.
ಅವ್ರು ಹೇಳ್ತಾರು ಗಂಡ ಹಾಡವ್ರು ಬರುತ್ತಕ ಎರಡು ಎತ್ತುಗಳು ನಿಮ್ಮ ಅದಾವು, ನೀವು ಹೂಡ್ರಿ. ಅವ್ರು ಬರಾನ ಅವ್ರು ಬರಾನ ಮತ್ತ ಅವ್ರ ಎತ್ತ ಅವ್ರಿಗೆ ಕೊಡುನು, ನಿಮ್ ಎತ್ತ ನಿಮಗ್ ಕೊಡುನು, ಮುಯ್ ಮಾಡಿ ಹೊಡಿತಾರ ಅವ್ರ.
ಹಾ ಹಾ ಹೌದ್ರಲ್ಲ, ಡಬ್ ಕಾಸ್ಕೊಂಡ್ ಬರ್ಬರ್ರಿ. ಅಟ್ಟ ಡಬ್ ಕಾಸ್ಕೊಂಡ್ ಬರ್ರಿ.